ಎಲ್ರಿಗೂ ನಮಸ್ತೆ. ಇವತ್ತೊಂದು ದಿವಸ ನಮ್ಮ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಒಂದು ರಾಜೀನಾಮೆ ಕೊಟ್ಟಿರೋದ್ರಿಂದಾಗಿ ಈ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಉಪಾಧ್ಯಕ್ಷರಾದಂತಹ ಶ್ರೀ ಬಾಲಕೃಷ್ಣ ಅವರು ನಮ್ಮ ಕೆ ಪಿ ಆರ್ ಆಕ್ಟ್ ಪ್ರಕಾರ ಒಂದು ಫಾರ್ಟಿ ಸೆವೆನ್ ಪ್ರಕಾರ ಮಾನ್ಯ ಯುವ ಸರ್ ಅಧ್ಯಕ್ಷ ಅಧಿಕಾರ ಕಾರ್ಯಗಳನ್ನು ನಡೆಸೋದಕ್ಕೆ ಅಧಿಕಾರ ಕೊಟ್ಟಿರ್ತಾರೆ. ಆ ಒಂದು ಕಾರಣಕ್ಕಾಗಿ ನಮ್ಮ ಉಪಾಧ್ಯಕ್ಷರಾದ ಬಾಲಕೃಷ್ಣನವ್ರನ್ನ ಬಂದು ಅಧಿಕಾರ ಸ್ವೀಕಾರ ಮಾಡಬೇಕಾಗಿ ಕೊಡ್ತಾ ಇದ್ದೀನಿ. ನೀವು ನೀವು
ಓಂ ಧ್ರುವಂತೆ ರಾಜೋ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಗ್ನಿಚ ರಾಷ್ಟ್ರಂ ದ್ರಾಯತತಾ ಧ್ರುವಂ ತದೇವ ಲಗ್ನಂ ಸುದೀನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ಅಭಿಷೇಕಂ ಸ್ಮರಾಮಿ. ಓಂ ಕ್ಷೇತ್ರಸ್ಯ ಪತಿನಾಮಯಾಂಗ ವಿತೇನ ಜಯಮಸಿ ರಾಮೇಶ್ವರಂ ಕೃತೋ ಶತಮಾನಂ ಭವತಿ ಶತಾಶ್ರೇಂದ್ರಿಯ ಆಯುಷ್ವೇಂದ್ರಿಯ ಪ್ರತಿಷ್ಠಿತಿ ಸಮಸ್ತ ದೇವತಾಂ ಸಂಪೂರ್ಣ ಅನುಗ್ರಹ ಪ್ರಸಾದೇನ ಸಕಲ ಇಷ್ಟಾರ್ಥ.
ಇವತ್ತಿನ ದಿನ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಗೆ ಏನ್ ಹೊಸದಾಗಿ ಅಧಿಕಾರಿ ಬಂದಿದ್ದಾರೆ, ಅವ್ರಿಗೆ ದೇವರು ಎಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೆತನದಿಂದ ನಮ್ಮ ಗ್ರಾಮ ಪಂಚಾಯತಿಯ ಹದ್ನಾಲ್ಕು ಹಳ್ಳಿಗಳ ಜನಗಳನ್ನ ಸುಖ ಶಾಂತಿಯಿಂದ ಕಾಪಾಡಿಕೊಂಡು ಜಾತಿ ಭೇದ ಭಾವದಿಂದ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವರಲ್ಲಿ ಸವಿನಯವಾಗಿ ಕೋರ್ಕೋತೀನಿ. ಹಾಗೇನೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಮತ್ತು ಮಾಜಿ ಅಧ್ಯಕ್ಷರಾದಂತ ನಮ್ಮ ವೆಂಕಟರಮಣಪ್ಪ ಅವರು ಬಂದಿದ್ದಾರೆ. ಊರಿನ ಹಿರಿಯರು ಮತ್ತು
ಅಲ್ಲ ಸರ್.
ಅವರ ಅವರ ಅಧ್ಯಕ್ಷತೆಯಲ್ಲೇ ಕೆಲಸ ಕಾರ್ಯಗಳು ಸುಗಮವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಬೇಡ್ಕೊಂತೀವಿ. ಹಾಗೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದಂತ ನಮ್ಮ ಚಲಪತಣ್ಣ ಅವ್ರು ಬಂದಿದ್ದಾರೆ, ಭಟ್ಲಭಾವನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು. ಅವರಲ್ಲೂ ನಾವು ಗ್ರಾಮ ಪಂಚಾಯತಿ ಕೆಲಸ ಕಾರ್ಯಗಳನ್ನು ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತೀವಿ. ಹಾಗೆ ಇನ್ನೊಬ್ಬ ಸದಸ್ಯರಾದಂತ ನಮ್ಮ ಚಿತ್ತೇರಿ ವೆಂಕಟೇಶ್ ಅಣ್ಣವ್ರಿಗೂ ಸವಿನಯವಾಗಿ ಬೇಡ್ಕೊಂತೇವೆ. ಹಾಗೆ ಇನ್ನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದಂತ ನಮ್ಮ ಸುನೀತಕ್ಕ ಅವ್ರಿಗೂ ಗ್ರಾಮ ಪಂಚಾಯತ್ ಕೆಲಸ ಕಾರ್ಯಗಳನ್ನ ಸವಿನಯವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತೇವೆ. ಹಾಗೆ ಇನ್ನೊಬ್ರು ಗ್ರಾಮ ಪಂಚಾಯತ್ ಸದಸ್ಯರಾದಂತ ಪಿಚ್ಕೊಂಡಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ವಿಶ್ವಣ್ಣ ಅವ್ರಿಗೂ ಅದೇ ರೀತಿ ಬೇಡ್ಕೊಂತೇವೆ. ನಮ್ಮ ಬಂಡಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಮತ್ತು ಮಾಜಿ ಉಪಾಧ್ಯಕ್ಷರಾದಂತ ಪ್ರಮೀಳಮ್ಮ ಶ್ರೀರಾಮಪ್ಪ ಅವ್ರಿಗೂ ಅದೇ ರೀತಿ ಬೇಡ್ಕೊಂತೇವೆ. ಮತ್ತೆ ಊರಿನ ಹಿರಿಯರಾದಂತ ಮತ್ತು ಆ ಈ ಭಾಗದ ಜೆ ಡಿ ಎಸ್ ನ ಮುಖ್ಯ ಲೀಡರ್ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವ್ರಿಗೂ ನಮ್ಗೆ ನಮ್ಮ ಪಂಚಾಯತಿಗೆ ಸಂಪೂರ್ಣ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಂತೀನಿ. ಹಾಗೆ ನಮ್ಮ ತಾಲೂಕು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷರು ಬಂದಿದ್ದಾರೆ, ಮೆಕ್ಯಾನಿಕ್ ಶ್ರೀನಣ್ಣ ಅವರು. ಅವ್ರಿಗೂ ನಮ್ಮ ಪಂಚಾಯತಿ ಪರವಾಗಿ ಆತ್ಮೀಯವಾದ ಶುಭ ಶುಭವನ್ನು ಕೋರ್ತಾ ಇದ್ದೇವೆ. ಹಾಗೆ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಒಂದು ಹಾರ ಹಾಕ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಂತ ಇದ್ದೇನೆ. ಹಾಗೆ ಹಾಗೆ ಗ್ರಾಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಮತ್ತು ಜಲಗಾರರಿಗೂ ನನ್ನ ಆತ್ಮೀಯವಾದ ಶುಭವನ್ನು ಕೋರ್ತಾ ಇದ್ದೇನೆ. ಮತ್ತೆ ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ನನ್ನ ಸಂಪೂರ್ಣ ಸಹಕಾರ ನೀಡ್ತೇನೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದ್ದೇನೆ. ಹಾಗೇನೆ ಗ್ರಾಮದ ಹಿರಿಯರು ಮತ್ತೆ ಹದಿನಾಲ್ಕು ಹಳ್ಳಿಯ ಜನಗಳು ಏನು ಈ ಪಂಚಾಯತಿ ಮೇಲೆ ಗೌರವ ಇಟ್ಕೊಂಡಿದ್ದಾರೆ, ಅದನ್ನ ಉಳಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಿಮ್ ವಾಹಿನಿ ಮೂಲಕ ತಿಳಿಸ್ತಾ ಇದ್ದೀವಿ. ಹಾಗೆ ಪತ್ರಕರ್ತರು ಮತ್ತು ನಮ್ಮ ಮೀಡಿಯಾ ವಾಹಿನಿಯವರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅಚಾನಕ್ ಆದ ಘಟನೆ ತುಂಬಾ ಸೂಕ್ಷ್ಮವಾದ ವಿಷಯ ಅದು. ನೀರಿಂದು ಮೂಲಭೂತ ಸೌಕರ್ಯ ಕೊಡ್ಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ. ಅದ್ರಲ್ಲೇ ಸ್ವಲ್ಪ ಸಣ್ಣದಾಗಿ ಎಡವಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ನಮ್ಗೆ ಅರಿವಾಗಿದೆ. ಮುಂದೆ ಆ ರೀತಿ ಏನು ಆಗದೆ ಹಂಗೆ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಸ್ತಾ ಇದ್ದೇವೆ. ಸರ್, ನಮ್ ಅಭಿವೃದ್ಧಿ ಕೆಲಸಗಳಲ್ಲಿ ರಾಜಿ ಮಾಡ್ಕೊಳ್ಳೋಂತ ವಿಷಯನೇ ಇಲ್ಲ.
ಅಭಿವೃದ್ಧಿ ಕೆಲಸಗಳನ್ನು ಯಾವ ರೀತಿ ಮಾಡ್ತೀವಿ?
ನಮ್ಗೆ ಎಲ್ಲಾ ಸ್ನೇಹಿತರು, ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಎಲ್ರನ್ನೂ ಒಟ್ಟಾಗಿ ಕರ್ಕೊಂಡು ಗ್ರಾಮದ ಅಭಿವೃದ್ಧಿಗಳಿಗೆ ಮೂಲಭೂತ ಸೌಕರ್ಯಗಳಿಗೆ ಏನ್ ಬೇಕು ಅದಕ್ಕೆ ಒತ್ತು ಕೊಟ್ಕೊಂಡು ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೀವಿ.
ಇವತ್ತೊಂದು ದಿವಸ ನಮ್ಮ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದಂಥ ಶ್ರೀ ಬಾಲಕೃಷ್ಣನವರು ಅಧ್ಯಕ್ಷ ಸ್ಥಾನ ಒಂದು ತೆರವಾಗಿರೋ ಕಾರಣಕ್ಕೆ ನಮ್ಮ K P R act forty seven ರಂತೆ ಅಧ್ಯಕ್ಷ ಅಧಿಕಾರವನ್ನು ವಹಿಸಿಕೊಂಡಿರ್ತಾರೆ. ಮುಂದಿನ ಅಧ್ಯಕ್ಷ ಚುನಾವಣೆ ಆಗುವವರೆಗೂ ಒಂದು ಉತ್ತಮ ರೀತಿಯಲ್ಲಿ ಪಂಚಾಯತಿ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೋರ್ಕೊಳ್ತಾ ಇದ್ದೇನೆ.
ನೂತನವಾಗಿ ಅಧ್ಯಕ್ಷರಾದಂಥ ನಮ್ಮ ಬಾಲಕೃಷ್ಣ ಅವರಿಗೆ ಶುಭಾಶಯಗಳು ಕೋರುತ್ತಾ, ಎಲ್ಲ ಏನು ಹದಿನಾಲ್ಕು ಹಳ್ಳಿ ಸದಸ್ಯರೊಂದಿಗೆ ಮತ್ತು ಗ್ರಾಮಸ್ಥರೊಂದಿಗೆ ಅಧಿಕಾರಿಗಳೊಂದಿಗೆ ಸಹಬಾಳ್ವೆಯಿಂದ ಎಲ್ಲ ಪಂಚಾಯಿತಿ ಏನು ಮೂಲಭೂತ ಸೌಲಭ್ಯಕ್ಕೆ ಒತ್ತು ಕೊಟ್ಟು ಯಾವುದೇ ರಾಗ ದ್ವೇಷ ಇಲ್ದಿರ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರುಗಳೊಂದಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಅಧಿಕಾರಿಗಳು ಸಹ ಸಹಕಾರ ತಮಗೆ ಬೇಕು, ತಮ್ಮ ಸಹಕಾರ ಅಧಿಕಾರಿಗಳಿಗೆ ಬೇಕು, ನಿಮ್ಮಿಬ್ಬರ ಸಹಕಾರ ಗ್ರಾಮ ಪಂಚಾಯಿತಿ ಹಳ್ಳಿಗಳಿಗೆ ಬೇಕು. ಹಾಗಾಗಿ ಒಟ್ಟಾಗಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀರಾ ಅಂತ ಆಶಿಸ್ತಾ ಮಾಡ್ಬೇಕಂತ ಕೋರ್ತಾ ನಾನು ಎರಡು ಮಾತು.
ಏನು ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ ನೂತನವಾಗಿ ಅಧ್ಯಕ್ಷನ ಸ್ಥಾನವನ್ನು ವಹಿಸಿಕೊಂಡಂತ ಎಂ ಎ ಬಾಲಕೃಷ್ಣ ಅವರಿಗೆ ಕೃತಜ್ಞತೆ ತಿಳಿಸ್ತಾ, ಈ ಹದಿಮೂರು ಹದಿನಾಲ್ಕು ಹಳ್ಳಿಯಲ್ಲಿ ಯಾವುದೇ ಕುಂದುಕೊರತೆಗಳಿಲ್ಲದೆ ಮೂಲಭೂತ ಸೌಕರ್ಯಗಳನ್ನ ಎಲ್ಲ ರೀತಿಯಲ್ಲಿ ಭೇದ ಭಾವನೆ ಇಲ್ಲದೆ ಎಲ್ಲರನ್ನೂ ಒಂದುಗೂಡಿಸಿ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಈ ಪಂಚಾಯತಿಯನ್ನ ಅಭಿವೃದ್ಧಿ ಚೆನ್ನಾಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಈ ಮುಖ ವಾಹಿನಿ ಮುಖಾಂತರ ನಾವು ಕೇಳ್ಕೊಂತ ಇದ್ದೀವಿ.
ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಂತಹ ಬಾಲಕೃಷ್ಣ ಅವರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಏನು ಇವರು ಸಿಕ್ಕಿರುವ ಒಂದು ಅಲ್ಪಾವಧಿಯಲ್ಲಿ ಜಾತಿ ಭೇದ ಬಿಟ್ಟು, ಪಕ್ಷ ಭೇದ ಬಿಟ್ಟು ಎಲ್ಲ ಹಳ್ಳಿಗಳಿಗೂ ಅಭಿವೃದ್ಧಿಯತ್ತ ಒತ್ತು ಕೊಡುವಂತ ಶುಭಾಶಯಗಳು.